ಆತ್ಮೀಯ ಸ್ನೇಹಿತರೆ, Mahabharatದಲ್ಲಿ ಪಾಂಡುವಿನ ಮಕ್ಕಳನ್ನು ಪಾಂಡವರೆಂದು ಕರೆದರೆ ಧೃತರಾಷ್ಟ್ರನ ಮಕ್ಕಳನ್ನು ಕೌರವರು ಎಂದು ಕರೆಯಲಾಗುತ್ತಿತ್ತು. ಪಾಂಡುವಿನ ಮಕ್ಕಳು ಪಾಂಡವರಾದರೆ ಧೃತರಾಷ್ಟ್ರನ ಮಕ್ಕಳನ್ನೇಕೆ ಕೌರವರೆಂದು ಕರೆಯಲಾಗುತ್ತಿತ್ತು? ಈ ರಹಸ್ಯದ ಕುರಿತು ಇವತ್ತು ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. Mahabharatವೆಂದರೆ ಅದುವೇ ಪಾಂಡವರು ಮತ್ತು ಕೌರವರ ನಡುವಿನ ಮಹಾನ್ ಯುದ್ಧ. ಪಾಂಡವರು 5 ಜನರಾದರೆ ಕೌರವರು 100 ಜನರು. ಆದರೆ Mahabharatದ ಯುದ್ಧದಲ್ಲಿ 5 ಜನರಿದ್ದ ಪಾಂಡವರ ಸೇನೆಯೇ 100 ಜನರಿದ್ದ ಕೌರವರ ಸೇನೆಯನ್ನು ಸೋಲಿಸುವುದರ ಮೂಲಕ Mahabharatದ ಯುದ್ಧದಲ್ಲಿ ಗೆಲುವನ್ನು ಸಾಧಿಸುತ್ತದೆ. ಇಲ್ಲಿ ನಾವು ಗಮನಿಸಬೇಕಾದ ಇನ್ನೊಂದು ಮುಖ್ಯವಾದ ವಿಚಾರವೆಂದರೆ ಪಾಂಡುವಿನ ಮಕ್ಕಳನ್ನು ಪಾಂಡವರೆಂದು, ಧೃತರಾಷ್ಟ್ರನ ಮಕ್ಕಳನ್ನು ಧೃತರಾಷ್ಟ್ರರೆಂದಾಗಲಿ ಅಥವಾ ಧೃತರಾಷ್ಟ್ರನ ಮಕ್ಕಳೆಂದಾಗಲಿ ಏಕೆ ಕರೆಯಲಿಲ್ಲ ಎಂಬ ವಿಚಾರ. ಅವರನ್ನೇಕೆ ಕೌರವರು ಅಂತ ಕರೆದರು? ಈ ಪ್ರಶ್ನೆಗಳಿಗೆ ಉತ್ತರ ಈ ಸಂಚಿಕೆಯಲ್ಲಿದೆ. ಸ್ನೇಹಿತರೆ, ರಾಜ ಪಾಂಡುವಿನ ಮಕ್ಕಳಾದ ಯುಧಿಷ್ಠಿರನನ್ನು ಮತ್ತು ಆತನ ಸಹೋದರರನ್ನು ಪಾಂಡವರು ಅಂತ ಕರೆಯಲಾಗುತ್ತಿತ್ತು. ಆದರೆ ಧೃತರಾಷ್ಟ್ರನ ಮಕ್ಕಳನ್ನು ಕೌರವರು ಎಂದು ಕರೆಯಲಾಗುತ್ತಿತ್ತು. Mahabharatದ ಕಥೆಯ ಪ್ರಕಾರ ರಾಜ ವಿಚಿತ್ರ ವೀರನಿಗೆ ಇಬ್ಬರು ಮಕ್ಕಳಿದ್ದರು. ಅವರೇ ಪಾಂಡು ಮತ್ತು ಧೃತರಾಷ್ಟ್ರ. ರಾಜ ಪಾಂಡುವಿನ ಹೆಸರಿನ ನಂತರ ಅವನ 5 ಜನ ಮಕ್ಕಳಾದ ಅರ್ಜುನ, ನಕುಲ, ಸಹದೇವ, ಭೀಮ ಮತ್ತು ಯುಧಿಷ್ಠಿರನನ್ನು ಪಾಂಡವರು ಅಂತ ಕರೆಯಲಾಗುತ್ತದೆ. ಧೃತರಾಷ್ಟ್ರನ ಪತ್ನಿಯಾದ ಗಾಂಧಾರಿಯು ಮಹರ್ಷಿ ವೇದವ್ಯಾಸರ ಆಶೀರ್ವಾದದಿಂದ 100 ಜನ ಗಂಡು ಮಕ್ಕಳಿಗೆ ಜನ್ಮ ನೀಡುತ್ತಾರೆ. ಅವರಲ್ಲಿ ದುರ್ಯೋಧನ ಮತ್ತು ದುಶ್ಯಾಸನರು ಪ್ರಮುಖರಾಗಿರುತ್ತಾರೆ. ಧೃತರಾಷ್ಟ್ರನ ಈ 100 ಜನ ಮಕ್ಕಳನ್ನು ಕೌರವರು ಅಂತ ಕರೆಯಲಾಗುತ್ತಿತ್ತು. ಧೃತರಾಷ್ಟ್ರನ ಮಕ್ಕಳನ್ನು ಕೌರವರು ಎಂದು ಏಕೆ ಕರೆಯುತ್ತಾರೆ ಎಂಬುದರ ಕುರಿತು ಕೆಲವೇ ಕೆಲವು ಜನರಿಗೆ ಮಾತ್ರ ಗೊತ್ತಿದೆ. ಈ ರಾಜವಂಶದಲ್ಲಿ ಕುರು ಎನ್ನುವ ರಾಜನಿದ್ದನು. ಅವನ ಹೆಸರಿನ ನಂತರ ಈ ರಾಜವಂಶಕ್ಕೆ ಕುರುವಂಶ ಎಂಬ ಹೆಸರು ಬರುತ್ತದೆ. ಧೃತರಾಷ್ಟ್ರ ಹಾಗೂ ಧೃತರಾಷ್ಟ್ರನ ಮಕ್ಕಳು ರಾಜ ಕುರುವಿನ ವಂಶದವರಾಗಿದ್ದರಿಂದ ಧೃತರಾಷ್ಟ್ರನ 100 ಜನ ಮಕ್ಕಳನ್ನು ಕೌರವರು ಎಂದು ಕರೆಯಲಾಯಿತು. ಕೌರವ ಎನ್ನುವ ಪದದ ಇನ್ನೊಂದು ಅರ್ಥವೇ ಕುರುರಾಜನ ವಂಶದಲ್ಲಿ ಜನಿಸಿದವರು ಎಂದಾಗುತ್ತದೆ. ಈ ಕುರುರಾಜ ಕುರುಕ್ಷೇತ್ರ ಎನ್ನುವ ಸ್ಥಳದಲ್ಲಿ ತಪಸ್ಸನ್ನು ಮಾಡಿದನು ಮತ್ತು ಈ ಪ್ರದೇಶದಲ್ಲಿ ಯಾವ ವ್ಯಕ್ತಿ ಮರಣವನ್ನು ಹೊಂದುತ್ತಾನೋ ಅವನು ಮೋಕ್ಷವನ್ನು ಪಡೆಯುತ್ತಾನೆ ಎನ್ನುವ ವರವನ್ನು ಸಹ ಪಡೆದಿದ್ದನು. ಈ ಕಾರಣಕ್ಕಾಗಿ ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಕೌರವರು ಮತ್ತು ಪಾಂಡವರ ನಡುವೆ ಯುದ್ಧ ಮಾಡುತ್ತಾರೆ. ಪಾಂಡವರು ರಾಜ ಪಾಂಡುವಿನ ಮಕ್ಕಳಾದ್ದರಿಂದ ಪಾಂಡವರು ಎನ್ನುವ ನಾಮವನ್ನು ಪಡೆದುಕೊಂಡರೆ, ಕೌರವರು ತಮ್ಮ ತಾತನಾದ ಕುರುವಿನಿಂದ ಕೌರವರು ಎನ್ನುವ ಹೆಸರನ್ನು ಪಡೆದುಕೊಳ್ತಾರೆ. ಕುರುರಾಜನ ವಂಶಕ್ಕೆ ನಾವು ಬೆಲೆ ಕೊಡಬೇಕು ಎಂಬ ಕಾರಣದಿಂದ ಭೀಷ್ಮನಾಗಲಿ ದ್ರೋಣರಾಗಲಿ ಅನೇಕ ಮಹಾತ್ಮರು ದುರ್ಯೋಧನನ ಪರವಾಗಿ ನಿಂತುಕೊಂಡು ಪಾಂಡವರ ವಿರುದ್ಧ ಯುದ್ಧವನ್ನು ಮಾಡುತ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಮಹತ್ವವಾದ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ ಅಂತ ಹೇಳುತ್ತಾ ಈ ಸಂಚಿಕೆ ಮುಗಿಸುವೆ. ನನ್ನೆಲ್ಲ ಆತ್ಮೀಯರಿಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.